ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹಲೋ ಹಲೋ ಹಲೋ
ಸರ್ ಹೇಳಿರಿ.
ಹಾಂ ಸರ್, ನಿನ್ನೆ ಫೋನ್ ಮಾಡಿದ್ನಲ್ಲ ರೀ ಸರ್.
ಹೌದು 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 ಹೇಳಿರಿ.
ಅದೇ ಹೇಳ್ತೀರ ಸರ್ ಎಲ್ಲ?
ಹೇಳ್ತೀನಲ್ಲ ರೀ.
ಮಾಡಲ್ ಏನಿದೆ ಸರ್ ಅದು?
ಎರಡು ಸಾವಿರ ಹದಿಮೂರು ಮಾಡಲ್ ಅದ.
ಹ್ಞೂ.
ಐದನೇ ಓನರ್ ರೀ ಗಾಡಿ.
ಐದನೇ ಓನರು.
ಹ್ಞೂ ರೀ.
ಹ್ಞೂ
ಒಳ್ಳೆ ಒಂಬತ್ತು ತಿಂಗಳ ಇನ್ಶೂರೆನ್ಸ್ ಅದ ರೀ.
ಹಾಂ.
ಟ್ಯಾಕ್ಸು ಫ್ರೆಶ್ಶು, ಹತ್ತು ತಿಂಗಳು ಪಾಸಿಂಗ್ ಅದ.
ಎಲ್ಲ ಬೋರ್ಡ್ ಐತೇನು ರೀ ಅದು?
ಎಲ್ಲೋ ಬೋರ್ಡ್ ಅದ ಸರ್ ಅದು.
ಹತ್ತು ತಿಂಗಳು ಪಾಸಿಂಗ್ ಇದೆ ಸರ್ ಇನ್ನು?
ಏ ಪಾಸಿಂಗ್ ಅದ ರೀ ಇನ್ನು.
ಇನ್ಸೂರೆನ್ಸು?
ಇನ್ಶೂರೆನ್ಸ್ ಒಂಬತ್ತು ತಿಂಗಳು ಅದ ರೀ.
ಒಂಬತ್ತು ತಿಂಗಳು ಇದೆಯಾ?
ಒಂಬತ್ತು ತಿಂಗಳು ಅದ ರೀ. ಎರಡು ರೀಬೆಲ್ಟ್ ಅದಾವೆ, ಎರಡು ಒರಿಜಿನಲ್ ಅದಾವೆ ರೀ ಟಯರ.
ಹಾಂ.
ಹಾಂ ರೀ.
ಗಾಡಿ ಒಳಗಡೆ ಫೀಚರ್ಸ್ ಏನಿದೆ ಸರ್?
ಸೌಂಡ್ ಸಿಸ್ಟಮ್ ಅದ ರೀ, ಸಿಂಗಲ್ ಊಫರ್ ಅದ.
ಹಾಂ.
ಟಿ ವಿ ಟಿ ವಿ ಅದ ರೀ.
ಲೋನ್ ಏನಾನ ಐತೇನು ರೀ ಗಾಡಿ ಮೇಲೆ?
ಹೆಂಗೆ ರೀ? ಲೋನ್ ಇಲ್ಲ ರೀ. ಫ್ರೀ ಅದ ರೀ.
ಲೋನ್ ಇಲ್ಲ?
ಇಲ್ಲ ಇಲ್ಲ.
ಫುಲ್ ಕ್ಯಾಶಲ್ಲೇ ಇದೆ?
ಕ್ಯಾಶ್ ಇಲ್ಲ.
ಓನರ್ ಐದು ಓನರ್ ಆಗಿದೆ ಸರ್?
ಐದು ಓನರ್ ಆಗ್ಯಾವ ರೀ.
ಇಂಜನ್ ಕಂಡೀಷನ್ ಹೆಂಗಿದೆ?
ಇಂಜನ್ ಚೆನ್ನಾಗಿದೆ ರೀ. ಹಾಂ, ಇಂಜನ್ ಸಮಸ್ಯೆ ಏನಿಲ್ಲ ರೀ.
ಚೆನ್ನಾಗಿದೆ ರೀ ಇಂಜನ್? ಹ್ಞೂ ಹ್ಞೂ.
ಹಾಂ ರೀ.
ಹ್ಞೂ, ಎಲ್ಲಿ ಸರ್ ಲೊಕೇಶನ್ ಇದು?
ಲೊಕೇಶನ್ ಬಾಗಲಕೋಟೆಯಿಂದ ಇಪ್ಪತ್ತು ಕಿಲೋಮೀಟ್ರ್ ಸರ್.
ಬಾಗಲಕೋಟೆಯಿಂದ ಇಪ್ಪತ್ತು ಕಿಲೋಮೀಟ್ರ್. ಯಾವ ಊರು ಸರ್ ಅದು?
ಬಾವಲತ್ತಿ ರೀ.
ಬಾವಲಕ್ಕಿ.
ಹಾಂ.
ತಾಲೂಕು ಯಾವುದು ಬರುತ್ತೆ ರೀ, ಬಾಗಲಕೋಟೆನಾ?
ಬೀಳಗಿ ಬೀಳಗಿ ತಾಲೂಕು ರೀ.
ಬೀಳಗಿ ತಾಲೂಕು.
ಹ್ಞೂ.
ಹ್ಞೂ, ಇದು ಕಿಲೋಮೀಟ್ರ್ ಎಷ್ಟಾಗಿದೆ ರೀ?
ಕಿಲೋಮೀಟ್ರು ಐದು ಲಕ್ಷ ಆಗ್ಯದ ರೀ.
ಐದು ಲಕ್ಷ ಆಗಿದೆ. ಎಲ್ಲ ಬೋರ್ಡ್ ಅಲ್ಲ ರೀ?
ಎಲ್ಲ ಬೋರ್ಡ್ ಸರ್.
ಹ್ಞೂ, ಪ್ರೈಸ್ ಏನು ಹೇಳಿದ್ರಿ ಸರ್ ಇದು?
ಪ್ರೈಸು ಆರು ನಲ್ವತ್ತೈದು ಹೇಳೀನಿ ರೀ.
ಹ್ಞೂ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಆರು ನಲ್ವತ್ತೈದು, ಮಾಡಲು ಹದಿಮೂರು ರೀ?
ಹದಿಮೂರು.
ಹ್ಞೂ.
ಹಾಂ ರೀ.
ಫೈನಲ್ ಕೊಡೋದು ರೀ?
ಕೊಡೋದು ಒಂದು ಆರು ಮಟ ಆದ್ರೆ ಕೊಟ್ಟು ಬಿಡೋಣ.
ಹ್ಞೂ, ಓಕೆ ಓಕೆ. ನಮ್ಮ ಹಲೋ.
ಹಲೋ.
ನಿಮ್ಮ ನಂಬರ್ ಹಾಕಿರ್ತೀವಿ ಸರ್.
ಹಾಕಿರಿ.
ನೋಡಿ ಕಾಲ್ ಮಾಡ್ತಾರೆ.
ಇದು ಈಗ ರೆಕಾರ್ಡ್ ಬಂದೈತೆ, ಚಲೋ ಸರ್ ಇವಾಗ.
ಹಾಂ, ರೆಕಾರ್ಡ್ ಚಾಲು ಇದೆ ಸರ್ ಎಲ್ಲ.
ನಿಮ್ಮ ಕಡೆ ಫೋರ್ not seven ಯಾವಾರ ಅದಾವನು ರೀ?
ಫೋರ್ not seven ಯಾವ ಇಲ್ಲ ರೀ ನಮ್ಮ ಕಡೆ.
ಇಲ್ಲನು ರೀ?
ಹಾಕಿರ್ತೀವಿ ರೀ, ಯಾರು ನಿಮ್ಗೆ ಕಾಲ್ ಮಾಡ್ತಾರೆ, ನಿಮ್ಮ ಡಿಸ್ಟಿಕ್ ಅವರೇ ನೋಡ್ತಿರ್ತಾರಲ್ಲ.
ಹೌದು ರೀ.
ನಿಮ್ಮ ಸೈಡ್ ಅವರು ಎಲ್ಲ ಸೈಡ್ ಅವರು ನೋಡ್ತಿರ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್.
ಅಂದ್ರೆ ನನಗೆ ಫೋರ್ ಹಂಡ್ರೆಡ್ ಸೆವೆನ್ ಯಾವಾರ ಕೊಡೋ ಇದ್ದವು ಅಂದ್ರೆ ಬೇಕಾಗಿದ್ದವು ರೀ.
ಎಕ್ಸ್ಚೇಂಜ್ ಮೇಲೆ ಮ ಬೇಕಾದ್ರೂ ಮಾಡ್ತೀರೇನು?
ಇಲ್ಲ, ಎಕ್ಸ್ಚೇಂಜ್ ಏನು ಇಲ್ಲ ರೀ. ಅದನ್ನು ನಮಗೆ ಫೋರ್ ಹಂಡ್ರೆಡ್ ಸೆವೆನ್ ಗಾಡಿ ಬೇಕಾಗಿದ್ದು, ಲೈಲ್ಯಾಂಡು.
ಹ್ಞೂ ಹ್ಞೂ
ಹಾಂ ರೀ.
ಹೌದು, ಅಂಥವು ಯಾವು ಇಲ್ಲ ರೀ ನಮ್ಮ ಚಾನಲ್ದಾಗ.
ಇಲ್ಲ ರೀ.
ಹ್ಞೂ, ಫೋರ್ಸ್ Toofan ಇದೆ, ಇನ್ನು ಬೇರೆ ಬೇರೆ ಕಾರ್ ಗೀರು ಎಲ್ಲ ಇದೆ.
ಫೋರ್ ಯಾವ ಮಾಡಲ್ ಐತೆ ರೀ ಅದು?
ಹಾಂ.
ಯಾವ ಮಾಡಲ್ ಐತೆ ಸರ್ ಫೋರ್ಸ್ Toofan?
ಬೇಜಾನ್ ಹಾಕಿದ್ದೀನಿ ರೀ ಸರ್ ಗಾಡಿ ನಾನು.
ಹೌದ್ರಾ? ನಾನು ನೋಡಿಲ್ಲ ನಿಮ್ಮ ಚಾನಲ್ ರೀ.
ಹ್ಞೂ, ನಮ್ಮ channel vehicles dealer Rafi ಅಂತ ಐತೆ ನೋಡಿರಿ.
Vehicle dealer
Rafi.
Rafi ಐತ್ರಾ?
ಹ್ಞೂ, ಯೂಟ್ಯೂಬ್ ಚ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ ರೀ ನಮ್ಮ ಚಾನಲ್.
ನೋಡ್ತೇನೆ, ಚೆಕ್ ಮಾಡ್ತೇನೆ ರೀ.
ಹ್ಞೂ, ಓಕೆ ಸರ್. ನೋಡಿ ಸರ್, ನಿಮ್ಮ ನಂಬರ್ ಹಾಕಿರ್ತೀವಿ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿ.
ಓಕೆ, ಸರಿ ಸರ್.
ನಿಮ್ಮ ಸೈಡ್ ಅವ್ರು ಯಾರಾದ್ರೂ.